Hi friends, welcome back to my channel. ಸೂಜಿಗೆ ದಾರ ಹಾಕೋಕ್ಕೆ ತುಂಬಾ ಕಷ್ಟಪಡ್ತಾ ಇದ್ದೀರಾ? ಹಾಗಾದರೆ ಈ ಥರ ಒಂದು ಇಯರ್ ಬಡ್ಸ್ ಇದ್ದರೆ ಸಾಕು, ನಮ್ಮ ಕೆಲಸ ತುಂಬಾ ಈಸಿ ಆಗುತ್ತೆ. ಒಂದೇ ತುಂಬ ಸುಲಭವಾಗಿ ಸೂಜಿಗೆ ದಾರ ಏರಿಸೋದು ಯಾವ ರೀತಿ ಅಂತ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡಿದಿರ ನೋಡಿ. ನೋಡಿ, ಫಸ್ಟ್ನೇ ಟಿಪ್ ನೋಡೋಣ. ನಾನಿಲ್ಲಿ ಒಂದು ವಾಟರ್ ಬಾಟಲ್ಲು ಅರ್ಧ ಲೀಟ್ರದ್ದು ಒಂದು ವಾಟರ್ ಬಾಟಲ್ ತೊಗೊಂಡು ಮೇ ಹೆಡ್ ಪಾರ್ಟ್ನ ಕಟ್ ಮಾಡಿಕೊಂಡು ಲೇಬಲ್ನು ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಕಟ್ ಮಾಡ್ಕೊಂಡಾದಮೇಲೆ ಈ ಬಾಟಲ್ನ ಅರ್ಧಕ್ಕೆ ನಾನು ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ. ಅರ್ಧ ಮಾತ್ರ ಬೇಕಾಗಿರುತ್ತೆ ನಮಗೆ. ನೋಡಿ, ಅರ್ಧನ ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ. ನಾವು ವೇಸ್ಟು ಅಂತ ಬಿಸಾಕೋ ಬದಲು ಈ ಥರ ನಾವು ಸಣ್ಣ ಪುಟ್ಟ ಮನೆಯಲ್ಲಿ ಮಾರ್ಕೆಟಿಂದ ತಗೊಬಂದು ನಾವು ಯೂಸ್ ಮಾಡೋ ಬದಲು ಮನೆಯಲ್ಲೇ ನಾವು ಈ ಥರ ವೇಸ್ಟ್ ಬಾಟಲಿಂದ ನಾವು ರಿಯೂಸ್ ಮಾಡ್ಕೋಬೋದು. ನೋಡಿ, ಈ ಥರ ಕಟ್ ಮಾಡ್ಕೊಂಡಾಗಿದೆ ಅರ್ಧಕ್ಕೆ. ಇದಕ್ಕೆ ನಾನು ಕೆಳಗಡೆ ಸೈಡಲ್ಲಿ ಫೋರ್ಕ್ನ ಬಿಸಿ ಮಾಡಿಕೊಂಡು ಹೋಲ್ಸ್ ಮಾಡ್ಕೊತಾ ಇದ್ದೀನಿ. ಫೋರ್ಕ್ ಆಗಲಿಲ್ಲ ಅಂದರೆ ಯಾವುದಾದ್ರೂ ಒಂದು ಮೊಳೆ ಆದರೂ ತೊಗೊಂಡು ಈ ಥರ ಹೋಲ್ಸ್ ಮಾಡ್ಕೊಳ್ಳಿ. ಫೋರ್ಕ್ ಆದರೆ ಬೇಗ ಹೋಲ್ ಆಗುತ್ತೆ. ನೋಡಿ, ಈ ಥರ ಹೋಲ್ಸ್ ಮಾಡ್ಕೊಂಡಾದಮೇಲೆ ಕಿಚನಲ್ಲಿ ನಾವು ಸಿಂಕ್ ಹತ್ರ ಪಾತ್ರೆ ಎಲ್ಲ ತೊಳೆದಾಗ ವೇಸ್ಟೆಲ್ಲ ನಾವು ವೇಸ್ಟೆಲ್ಲ ಹೋಗಿ ಬ್ಲ್ಯಾಕ್ ಆಗ್ತಾಯಿರುತ್ತೆ. ನಾವು ತಟ್ಟೆಯಲ್ಲಿ ಮಿಕ್ಕಿರೋವಂಥ ಕರಿಬೇವಿನ ಸೊಪ್ಪೆ ಆಗಲಿ ಇಲ್ಲ ಕೊತ್ತಂಬರಿ ಏನಾದರೂ ವೇಸ್ಟೇಜು ಈ ಥರ ಉಳಿದಾಗ ನಾವು ಸಿಂಕಲ್ಲಿ ಹೋಗಿ ಬ್ಲ್ಯಾಕ್ ಹಾಕೋ ಬದಲು ಈ ಥರ ಒಂದು ಬಾ ಈ ಥರ ನಾವು ಮಾಡಿಟ್ಕೊಂಬಿಟ್ರೆ ವೇಸ್ಟೆಲ್ಲ ಅದರಲ್ಲಿ ಹಾಕ್ಕೊಂಡು ನೀರೆಲ್ಲ ನಾವು ಹೋಲ್ಸ್ ಮಾಡಿರೋದ್ರಿಂದ ಕೆಳಗಡೆ ನೀರೆಲ್ಲ ಹೊರ್ಟೋಗುತ್ತೆ, ವೇಸ್ಟೇಜ್ ಮಾತ್ರ ಅದರಲ್ಲಿರುತ್ತೆ. ನಾವು ಅವಾಗ ತೆಕ್ಕೊಂಡು ಡಸ್ಟ್ಬಿನ್ಗೆ ಹಾಕ್ಕೋಬೋದು ಫ್ರೆಂಡ್ಸ್. ನೋಡೋಣ. ನೋಡಿ, ಸ್ಪೆಕ್ಸು ಅಂತೂ ಎಲ್ಲರೂ ಟೆಸ್ಟಿಂಗೇ ಆಗಲಿ ಇಲ್ಲ ನಾರ್ಮಲ್ಲು ಕೂಲಿಂಗ್ ಗ್ಲಾಸೇ ಆಗಲಿ ಉಪಯೋಗಿಸ್ತಾ ಇರ್ತೀವಿ. ಇದು ಯೂಸ್ ಮಾಡ್ತಾ ಮಾಡ್ತಾ ಎಕ್ಸ್ಪೆಂಡ್ ಆಗೋಗಿ ಲೂಸಾಗಿ ಕೆಳಗಡೆ ಬಿದ್ದೋಗ್ತಾ ಇರುತ್ತೆ. ಆ ಥರ ಬಿದ್ದೋಗಬಾರ್ದು, ಸ್ಟಿಫಾಗಿ ಇರಬೇಕು ಅಂತಂದರೆ ನೋಡಿ, ನಮ್ಮ ಮನೆಯಲ್ಲಿ ಎರಡು ರಬ್ಬರ್ ತೊಗೊಂಡಿದ್ದೀನಿ. ಈ ಥರ ರಬ್ಬರ್ ಅಂತೂ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತಲ್ವ. ನೋಡಿ, ಈ ಥರ ಒಂದೇ ಮೂರರಿಂದ ನಾಲ್ಕು ರೌಂಡ್ನ ಈ ಥರ ಹಾಕ್ಕೋಬೇಕು. ಹಿಂದೆ ಬ ಕಿವಿ ಭಾಗಕ್ಕೆ ಬರುತ್ತಲ್ವ ಆ ಪ್ಲೇಸ್ಗೆ ಎರಡು ಸೈಡೂ ನಾನು ಈ ಥರ ರಬ್ಬರ್ಗಳ್ನ ಎರಡು ಹಾಕ್ಕೊತಾ ಇದ್ದೀನಿ. ಈ ಥರ ಹಾಕ್ಕೊಳೋದ್ರಿಂದ ಅದು ಸ್ಟಿಫಾಗಿ ಕೂರುತ್ತೆ, ಕೆಳಗಡೆ ಬಿದ್ದೋಗೋದಿಲ್ಲ. ಬೇಕಿದ್ದರೆ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನೋಡಿ, ಈ ಥರ ಹಾಕ್ಕೊಂಡು ಯೂಸ್ ಮಾಡೋದ್ರಿಂದ ಯೂಸ್ ಮಾಡೋದ್ರಿಂದ ಕೆಳಗಡೆ ಬಿದ್ದೋಗುತ್ತೆ ಅನ್ನೋ ಭಯ ಇರೋದಿಲ್ಲ. ಕೆಲವೊಂದು ಸಾರಿ ಟೆಸ್ಟಿಂಗ್ ಗ್ಲಾಸ್ಗಳೆಲ್ಲ ಯೂಸ್ ಮಾಡೋವಂಥವ್ರು ಅಷ್ಟೇ ಯೂಸ್ ಮಾಡ್ತಾ ಮಾಡ್ತಾ ಲೂಸ್ ಆಗೋಗ್ತಾ ಇರುತ್ತೆ, ಅಂಥವ್ರಿಗೂ ಈ ಟಿಪ್ಪು ಯೂಸ್ ಆಗುತ್ತೆ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ಸೂಜಿಗೆ ದಾರ ಹಾಕೋದು ತುಂಬಾ ಕಷ್ಟ ಅನ್ಕೊತಾ ಇದ್ದೀರಾ? ಹಾಗಾದರೆ ಚಿಂತೆ ಬಿಡಿ, ಈ ಟ್ರಿಕ್ಸ್ ಫಾಲೋ ಮಾಡಿಕೊಂಡ್ರೆ ಈ ಒಂದೇ ಒಂದು ಟೂಲ್ ನಾವು ಮಾಡಿಟ್ಕೊಂಬಿಟ್ರೆ ಸಾಕು ಫ್ರೆಂಡ್ಸ್, ಈಸಿಯಾಗಿ ನಾವು ಸೂಜಿಗೆ ದಾರ ಏರಿಸ್ಬೋದು. ಅದಕ್ಕೆ ನೋಡಿ, ಇಯರ್ ಬಟ್ ಒಂದು ಇಯರ್ ಬಟ್ ತೊಗೊಂಡಿದ್ದೀನಿ. ಅದನ್ನು ಮೇಲೆ ಭಾಗ ಇರೋವಂಥ ಕಾಟನ್ನ ತೆಗೆದಾಕ್ಬಿಡ್ಬೇಕು. ತೆಗೆದಾಕ್ಕೊಂಡು ನಾವು ಬಟ್ಟೆ ವಾಶ್ ಮಾಡೋವಂಥ ಬ್ರಷ್ಗೆ ಈ ಥರ ನಾ ಇದು ಬಂದಿರುತ್ತಲ್ವ ವೈಯರು, ಅದನ್ನು ಒಂದನ್ನು ನಾನು ತೆಕ್ಕೊಂಡಿದ್ದೀನಿ, ಒಂದೇ ಒಂದು ಎಳೆ ತೆಗೊಂಡಿದ್ದೀನಿ. ಇದು ಪ್ಲ್ಯಾಸ್ಟಿಕ್ ಆಗಿರೋದ್ರಿಂದ ತುಂಬಾ ಗಟ್ಟಿಯಾಗಿರುತ್ತೆ ಅಂತ ನಾನು ಇದು ತೊಗೊಂಡಿದ್ದೀನಿ. ಬೇಕಿದ್ದರೆ ನೀವು ಪರಕೆ ಬರುತ್ತಲ್ವ, ಪ್ಲಾಸ್ಟಿಕ್ ಪರಕೆ, ಅದರಲ್ಲಿರುವಂಥ ಒಂದು ಎಳೆ ಬೇಕಾದರೂ ತೊಗೋಬೋದು. ಈ ಥರ ತೊಗೊಂಡು ಮೇಲೆ ಭಾಗನ ಅರಳ್ಕೊಂಡಿರುತ್ತಲ್ವ, ಸ್ವಲ್ಪ ಶಾರ್ಪಾಗಿ ಈ ಥರ ಪ್ರೆಸ್ ಮಾಡ್ಕೋಬೇಕು ಕೈಯಲ್ಲಿ. ಮಾಡಿಕೊಂಡು ಅದು ಕೆಳಗಡೆ ಭಾಗನ ಮೇಲ್ಭಾಗ ನೋಡಿ ವಿಡಿಯೋದಲ್ಲಿ ತೋರಿಸೋ ರೀತಿ ಬಡ್ಸ್ ಒಳಗಡೆ ವಯರ್ ಒಳಗಡೆ ಇಟ್ಕೊಂಡ್ಬಿಟ್ಟು ಸ್ವಲ್ಪ ಚಾಕುನ ಲೈಟಾಗಿ ಬಿಸಿ ಮಾಡಿಕೊಂಡು ಸುಮ್ಮನೆ ಈ ಥರ ಟಚ್ ಮಾಡಿದ್ರೆ ಸಾಕು. ಮಾಡಿಬಿಟ್ಟು ಈ ಥರ ಕೈಯಲ್ಲಿ ಪ್ರೆಸ್ ಮಾಡಿಬಿಟ್ರೆ ನೀಟಾಗಿ ಫಿಕ್ಸ್ ಆಗೋಗುತ್ತೆ. ನೋಡಿ, ಇವಾಗ ಸೂಜಿ ದಾರ ಹಾಕೋ ಟೂಲು ರೆಡಿಯಾಗಿದೆ. ಈ ಥರ ಒಂದು ಟೂಲ್ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಸಾಕು, ಬೇಗನೆ ನಾವು ಸೂಜಿಗೆ ದಾರ ಹಾಕ್ಕೋಬೋದು, ತುಂಬಾ ಈಸಿಯಾಗಿ ಹಾಕ್ಕೋಬೋದು ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಈ ಥರ ರೆಡಿ ಮಾಡಿಟ್ಕೊಂಡಿದ್ದೀನಿ ನಾನು. ಇವಾಗ ಯಾವ ರೀತಿ ಸೂಜಿಗೆ ದಾರ ಹಾಕೋದು ಅಂತ ತೋರಿಸ್ತೀನಿ ನೋಡಿ. ತುಂಬಾ ಸುಲಭವಾಗಿ ಹಾಕ್ಕೋಬೋದು. ಎಸ್ಪೆಷಲಿ ಟೈಲರಿಂಗ್ ಮಾಡೋರ್ಗಂತೂ ಇದು ತುಂಬಾ ಯೂಸ್ ಆಗುತ್ತೆ. ನೋಡಿ, ನೀಡಲ್ನ ಫಸ್ಟು ಆ ಹೋಲ್ ಒಳಗಡೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡಾದ್ಮೇಲೆ ಗ್ಯಾಪ್ ಇರುವಂಥ ಹೋಲಲ್ಲಿ ದಾರ ಈ ಥರ ಸೇರಿಸ್ಕೊಂಡು ಸೂಜಿನ ಈ ಥರ ಎಳ್ಕೋಬೇಕಷ್ಟೆ. ನೋಡಿ, ವಿಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ ಈ ಥರ ಎಳ್ಕೊಂಡ್ರೆ ಸಾಕು ಫ್ರೆಂಡ್ಸ್. ಎಷ್ಟು ನಿಮಿಷಗಳಲ್ಲಿ, ಸೆಕೆಂಡ್ಗಳಲ್ಲಿ, ನಿಮಿಷನೂ ಇಲ್ಲ, ಸೆಕೆಂಡಲ್ಲಿ ನಾವು ಸೂಜಿಗೆ ದಾರನ ಈಸಿಯಾಗಿ ಹಾಕ್ಕೊಬಿಡ್ಬೋದು. ಈ ಟಿಪ್ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ನಾವು ಅರಿಶಿನ ಕುಂಕುಮ ಎಲ್ಲ ಕೊಡುವಾಗ ಈ ಥರ ಬ್ಲೌಸ್ ಪೀಸ್ನಂತೂ ಎಲ್ಲರೂ ಕೊಡ್ತಾ ಇರ್ತಾರೆ. ನಾವು ಬ್ಲೌಸ್ ಪೀಸ್ ತೊಗೊಂಡು ಈ ಪೇಪರ್ನ ಬಿಸಾಕ್ತಾ ಇರ್ತೀವಿ ವೇಸ್ಟು ಅಂತ. ಇದನ್ನು ತುಂಬ ರೀತಿಯಲ್ಲಿ ನಾವು ಯೂಸ್ ಮಾಡ್ಕೋಬೋದು. ನೋಡಿ, ರಿಮೋಟ್ಸ್ ಅಂತೂ ಎಲ್ಲರ ಮನೆಯಲ್ಲೂ ಇರುತ್ತೆ. ರಿಮೋಟ್ಗಳಿಗೆ ಕವರ್ ಇರಲ್ಲ, ಡಸ್ಟೆಲ್ಲ ಕುತ್ಕೊಂಡು ಕೆಟ್ಟೋಗ್ತಾ ಇರುತ್ತಲ್ವ, ಒಂದೊಂದು ಸಾರಿ ಡಸ್ಟೆಲ್ಲ ಕುತ್ಕೊಂಡ್ರೆ ಸರಿಯಾಗಿ ವರ್ಕ್ ಆಗ್ತಾ ಇರಲ್ಲ. ನೋಡಿ, ಈ ಕವರ್ ಅಂತೂ ತುಂಬ ಈಸಿಯಾಗಿ ನಾವು ನೋಡಿ ಕರೆಕ್ಟ್ ಮೆಸರ್ಮೆಂಟು ಆಗುತ್ತೆ. ರಿಮೋಟ್ಗಳಿಗೆ ಈ ಥರ ನಾವು ಕವರಾಗಿ ಯೂಸ್ ಮಾಡ್ಕೋಬೋದು. ಬಿಸಾಕೋ ಬದಲು ಈ ಥರ ರೀಯೂಸ್ ಮಾಡ್ಕೊಳೋದ್ರಿಂದ ತುಂಬಾ ಹಣ ಉಳಿತಾಯ ಮಾಡ್ಕೊಬೋದು ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿದೆ ಅಂತ, ಡಸ್ಟು ಬಿಡೋದಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ಮೆಜರ್ಮೆಂಟ್ ಟೇಪ್ನ ನಾವು ಬಟ್ಟೆ ಹೊಲಿಯೋರು ಏನಿದೆ ನೋಡಿ, ಈ ಥರ ಎಲ್ಲ ಎಲ್ಲಂದರೆ ಅಲ್ಲೇ ಹಾಕಿ ಒಂಥರ ನೋಡೋಕ್ಕೂ ಅಸಹ್ಯ ಆಗ್ತಾ ಇರುತ್ತೆ, ನೀಟಾಗಿ ಕಾಣಿಸ್ತಾ ಇರಲ್ಲ. ನೀಟಾಗಿ ನಾವು ಯಾವ ರೀತಿ ಫೋಲ್ಡ್ ಮಾಡ್ಕೊಬೇಕು ಅಂತ ತೋರಿಸ್ತೀನಿ ನೋಡಿ. ಒಂದು ರಬ್ಬರ್ನ ಈ ಥರ ಟೇಪ್ಗೆ ಈ ಥರ ಹೋಲ್ ಎಂಡಲ್ಲಿ ಹೋಲ್ ಇರುತ್ತೆ, ಈ ಹೋಲ್ಗೆ ರಬ್ಬರ್ ಹಾಕ್ಕೊಂಡು ಅದರೊಳಗಡೆಯಿಂದ ಈ ಥರ ರಬ್ಬರ್ನ ಹಾಕ್ಬಿಟ್ಟು ಮೇಲೆ ಭಾಗ ಈ ಥರ ಎಳ್ಕೊಂಡ್ರೆ ಸಾಕು, ಒಂದು ಗಂಟು ಥರ ಆಗುತ್ತೆ. ನೋಡ್ತಾ ಇರ್ಬೋದು. ನೋಡಿ, ವಿಡಿಯೋದಲ್ಲಿ ತೋರಿಸ್ತೀನಿ. ಈ ಥರ ಗಂಟು ಹಾಕ್ಕೊಬೇಕು. ಈ ಥರ ಗಂಟು ಹಾಕ್ಕೊಂಡಾದಮೇಲೆ ಇನ್ನೊಂದು ಸೈಡಿಂದ ಈ ಥರ ನೀಟಾಗಿ ಫೋಲ್ಡ್ ಮಾಡ್ಕೊತಾ ಬರಬೇಕು. ಎರಡು ಬೆರಳು ಸಹಾಯದಿಂದನೂ ಈ ಥರ ಸುತ್ಕೊಂಡು ಬರಬೇಕು. ಈ ಥರ ಸುತ್ಕೊಂಡ್ಬಂದು ಲಾಸ್ಟ್ಗೆ ಈ ಥರ ರಬ್ಬರ್ ಇರೋವಂಥ ಪಾರ್ಟ್ನ ಈ ಥರ ನೋಡಿ ಕೈಯಲ್ಲಿ ಈ ಥರ ಪ್ರೆಸ್ ಮಾಡಿಕೊಂಡು ಮೇಲೆಗೆ ರಬ್ಬರ್ನ ಈ ಥರ ಎರಡು ರೌಂಡ್ ಹಾಕ್ಕೊಂಬಿಟ್ರೆ ನೋಡೋಕ್ಕೂ ನೀಟಾಗಿರುತ್ತೆ. ಒಂದೇ ಜಾಗದಲ್ಲಿ ನಾವು ಹುಡುಕಬೇಕು ಅನ್ನೋ ಅವಶ್ಯಕತೆ ಇರಲ್ಲ, ಗಲೀಜಾಗೂ ಕಾಣ್ತಾ ಇರಲ್ಲ, ಅರಳ್ಕೊಂಡು ಒಂದೇ ಹತ್ರ ನೀಟಾಗಿರುತ್ತೆ ಫ್ರೆಂಡ್ಸ್. ನೋಡೋಕ್ಕೂ ತುಂಬಾ ಚೆನ್ನಾಗಿರುತ್ತೆ.
ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ಈ ಥರ ಸ್ವೀಟ್ ಪೇಡಗಳು ಮತ್ತು ಸ್ವೀಟ್ ಎಲ್ಲ ತಂದಾಗ ಈ ಥರ ವೇಸ್ಟ್ ಬಾಕ್ಸ್ಗಳನ್ನ ನಾವು ಬಿಸಾಡ್ತಾ ಬದಲು ಈ ಥರ ರಿಯೂಸ್ ಮಾಡ್ಕೋಬೋದು. ಅದು ಯಾವ ರೀತಿ ಅಂತ ನೋಡೋಣ. ನೋಡಿ, ಈ ಥರ ಒಂದು ಬಾಕ್ಸ್ನ ಅದು ಆಲ್ರೆಡಿ ಸ್ವಲ್ಪ ಕಿತ್ತೋಗಿತ್ತು, ಅದಕ್ಕೆ ಬಿಸಾಡೋ ಬದಲು ನಾನು ಈ ಥರ ರಿಯೂಸ್ ಮಾಡ್ಕೊತಾ ಇದ್ದೀನಿ. ಈ ಡ್ರಾವು ನಾವು ಪಾ ಕಿಚನಲ್ಲಿ ಅಡುಗೆ ಎಲ್ಲ ಮಾಡೋವಾಗ ಇದು ತರಕಾರಿ ಮತ್ತು ವೇಸ್ಟ್ ಎಲ್ಲ ಕಟ್ ಮಾಡಿ ನಾವು ಕೆಳಗಡೆ ಎಲ್ಲ ಬೀಳಿಸ್ಕೊಂಡು ಕೆಳಗಡೆ ಎಲ್ಲ ಗಲೀಜಾಗ್ತಾ ಇರುತ್ತಲ್ವ. ನೋಡಿ, ಈ ಥರ ಈ ಡ್ರಾವ್ಗೆ ಅದು ಮೇಲೆ ಕ್ಯಾಪ್ನ ಈ ಥರ ಸಿಕ್ಸ್ಕೊಂಡು ಅದನ್ನು ಡೋರ್ನ ಕ್ಯಾಪ್ ಕ್ಲೋಸ್ ಮಾಡಿಕೊಂಡು ಈ ಥರ ವೇಸ್ಟೆಲ್ಲ ಈ ಬಾಕ್ಸಲ್ಲಿ ತಳ್ಕೊಂಡು ಮತ್ತು ನಾವು ಡಸ್ಟ್ಬಿನ್ಗೆ ಹಾಕೋದ್ರಿಂದ ಕೆಳಗಡೆ ಎಲ್ಲ ಏನೂ ಗಲೀಜಾಗೋದಿಲ್ಲ. ಹಾಗೆ ಕೌಂಟರ್ ಟಾಪು ತುಂಬಾ ನೀಟಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಇಲ್ಲಿ ನಾನು ಎರಡು ಫೋರ್ಕ್ ಸ್ಪೂನ್ಸ್ನ ತೊಗೊಂಡು ಈ ಎರಡು ಸ್ಪೂನೂ ಆಪೋಸಿಟ್ ಡೈರೆಕ್ಷನ್ನಲ್ಲಿ ಇಟ್ಕೋಬೇಕು. ನೋಡಿ, ವಿಡಿಯೋದಲ್ಲಿ ತೋರಿಸೋ ರೀತಿ ಆಪೋಸಿಟಾಗಿ ಈ ಥರ ಇಟ್ಕೋಬೇಕು. ಈ ಥರ ಇಟ್ಕೊಂಡು ಒಂದು ರಬ್ಬರ್ನ ಮೇಲೆ ಭಾಗದಿಂದ ಸೆಂಟ್ರಿಗೆ ಬರೋ ಥರ ಈ ಥರ ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು. ನೋಡಿ, ವಿಡಿಯೋದಲ್ಲಿ ತೋರಿಸೋ ರೀತಿಯಲ್ಲಿ ಈ ಥರ ಹಾಕ್ಕೊಳ್ಳಿ. ಹಾಕ್ಕೊಂಡು ಸ್ವಲ್ಪ ಕೆಳಕ್ಕೆ ಎಳ್ಕೋಬೇಕು. ಈ ಥರ ಎಳ್ಕೊಂಡು ನಾವು ನೋಡಿ ಪೂರಿ ಎತ್ತಕ್ಕೆ ಆಗಲಿ, ಇಲ್ಲ ಅಂದರೆ ನಾವು ಮ್ಯಾಗಿ ಏನಾದರೂ ಮಾಡಿದಾಗ, ನೂಡಲ್ಸ್ ಎಲ್ಲ ಮಾಡಿದಾಗ ಮಕ್ಳಿಗೆ ಮಾಡಿಕೊಟ್ಟಾಗ ಟ್ಯಾಂಗ್ ಇರೋದಿಲ್ವಲ್ವ, ಆ ಥರ ಇರೋ ಇಲ್ಲದೆ ಇರೋರು ಈ ಥರ ನಾವು ಸ್ಪೂನ್ಸ್ ಯೂಸ್ ಮಾಡಿಕೊಂಡು ನಾವು ಆರಾಮಾಗಿ ನೋಡಿ ಮ್ಯಾಗಿ ಎತ್ತಿ ತೋರಿಸ್ತೀನಿ. ನೋಡಿ, ನೂಡಲ್ಸ್ ಮಗು ಕೇಳಿದ್ದು ಮಾಡ್ತಾಯಿದ್ದೀನಿ. ನೋಡಿ, ಆರಾಮಾಗಿ ನಾವು ಇದ್ರ ಸಹಾಯದಿಂದನೂ ನಾವು ಚೆಕ್ ಮಾಡೋಕ್ಕೂ ಈಸಿ ಆಗುತ್ತೆ. ಹಾಗೆ ಹಪ್ಪಳ ಅವೆಲ್ಲ ಮಾಡೋಕ್ಕೂ ತುಂಬಾ ಈಸಿ ಆಗುತ್ತೆ. ಬೇಕಿದ್ದರೆ ಟ್ರೈ ಮಾಡಿ. ಹಪ್ಪಳ ಎತ್ತೋದು ಎಲ್ಲ ಇಲ್ಲ ಅಂತವರು ಈ ಥರ ಟ್ರಿಕ್ಸ್ನ ಫಾಲೋ ಮಾಡಿಕೊಂಡು ನಾವು ಈಸಿಯಾಗಿ ನಮ್ಮ ಕೆಲಸನ ಸುಲಭ ಮಾಡ್ಕೋಬೋದು ಫ್ರೆಂಡ್ಸ್. ನಿಮ್ಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಅಂತೂ ಆಗಿದ್ದರೆ, ನಿಮ್ಗೆ ಯಾವುದಾದ್ರೂ ಒಂದಾದರೂ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆ ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲೇ ಬರುತ್ತೆ. ಪ್ಲೀಸ್ ವಿಡಿಯೋಗೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.